ನಮಸ್ತೆ.
ಹಾಂ, ನಮಸ್ತೆ ಸರ್.
ಧ್ಯಾನ ಎಂದರೆ ಏನು ಮ್ಯಾಮ್?
ಧ್ಯಾನ ಅಂದರೆ ನಾವು ಕಣ್ಣುಗಳನ್ನೆರಡು ಮುಚ್ಚಿಕೊಂಡು, ಕೈ ಎರಡು ಕ್ರಾಸ್ ಮಾಡಿ, ಒಂದಕ್ಕೊಂದು ಜೋಡಿಸಿಕೊಂಡು, ಕಾಲು ಕ್ರಾಸ್ ಮಾಡಿಕೊಂಡು, ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡುತ್ತೀವಿ. ಯಾಕೆಂದರೆ ಇದು ನಮ್ಮ ಶರೀರದ ನಮ್ಮೊಳಗೆ ನಾವು ಹೋಗುವಂಥದ್ದು. ಧ್ಯಾನ ಅಂದರೆ ಶ್ವಾಸದ ಮೇಲೆ ಗಮನ ಸರ್.
ಇದೇನು ವಯಸ್ಸೇನು ಇದೆ ಇದಕ್ಕೆ?
ಇಲ್ಲ ಸರ್, ಇದಕ್ಕೆ ಯಾವುದೇ ಅಂತರವಿಲ್ಲ. ನಾವು ಯಾವುದೇ ಚಿಕ್ಕ ವಯಸ್ಸಿನಿಂದವಿರುವವರು ವಯಸ್ಕರವರೆಗೂ ಇದು ಮಾಡಬಹುದಾದ್ದು. ಇದು ದಿನನಿತ್ಯ ಪ್ರತಿಯೊಬ್ಬರಿಗೂ ಸಹ ಈ ಧ್ಯಾನ ತುಂಬ ಅನುಕೂಲವಾಗಿರುವಂಥದ್ದು ಸರ್. ಯಾಕೆಂದರೆ ಇದು ನಾವು ಒಂದು ಬೈಕ್ ಹೇಗೆ ಇರುತ್ತೆ ಹಾಗೆ ಸರ್, ನಮಗೆ ಎನರ್ಜಿನ, ನಮಗೆ ವಿಶ್ವ ಚೈತನ್ಯವನ್ನು ನೀಡುವಂಥದ್ದೇ ಧ್ಯಾನ ಸರ್. ಹಾಗಾಗಿ ನಮಗೆ ಇದು ತುಂಬಾ ಎಲ್ಲರೂ ಮಾಡಬಹುದಾದಂಥದ್ದು ಸರ್. ಇದಕ್ಕೆ ಯಾವುದೇ ಸಮಯವಾಗಲಿ, ಯಾವುದೇ ಸ್ಥಳ ಆಗಲಿ, ಯಾವುದೇ ವಯಸ್ಸಾಗಲಿ, ಯಾವುದೇ ಅಂತರ ಇಲ್ಲ ಸರ್ ಇದಕ್ಕೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸರ್, ನಾನಿದು 3 ಇಯರ್ಸಿಂದ ಈ ಧ್ಯಾನ ಮಾಡ್ತಾ ಇದ್ದೀನಿ ನಾನು. ತುಂಬಾ ನನಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತು ಸರ್, ಅದರಿಂದ ನಾನು ಗುಣಮುಖವಾಗಿದ್ದೀನಿ. ಹಾಗಾಗಿ ನನಗೆ ಈ ಧ್ಯಾನ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆ ಸರ್, ನಾವು ಹೇಗೆ ಇದರಿಂದ ಒಳ್ಳೇದಾಗ್ತಾ ಇದ್ದೀವಿ, ಅದೇ 4-6 ಜನಕ್ಕೆ ಈ ಧ್ಯಾನ ತುಂಬ ಯೂಸ್ಫುಲ್ ಆಗಲಿ ಅನ್ನೋಕ್ಕೋಸ್ಕರ ಸರ್ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸಹ ಇವಾಗಿನ ಜೀವನ ಶೈಲಿಗೆ ನಮಗೆ ಧ್ಯಾನ ತುಂಬ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೀವೆಲ್ಲಾದರೂ ಅಲ್ಲಿ ಧ್ಯಾನ ಮಂದಿರಲ್ಲಿ ಹೋಗಿ ಅಥವಾ ಅಲ್ಲಿ?
ಖಂಡಿತ ಸರ್, ನಾನು ಹೋಗ್ತೀನಿ. ನಾನು ಪಿರಮಿಡ್ ವ್ಯಾಲಿ ಇದೆ ಸರ್ ಕನಕಪುರದ ಹತ್ರ, ಅಲ್ಲಿ ಮತ್ತೆ ನಾವು ತುಂಬ ಪ್ರೋಗ್ರಾಮ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಹೈದ್ರಾಬಾದ್ ಆಗಿರ್ಬೋದು, ಕರ್ನಾಟಕ ತುಂಬ, ಮತ್ತು ನಮ್ಮ ಮನೆ ಮನೆಗೆ ಧ್ಯಾನ ಅಂತ ಇರುತ್ತೆ, ಹಾಗೆಲ್ಲ ಸರ್ ತುಂಬ ಅಟೆಂಡ್ ಮಾಡಿದ್ದೀವಿ. ಇದರಿಂದ ನಮಗೆ ತುಂಬಾ ಅನುಕೂಲ, ಮಿರಾಕಲ್ಸ್ ನಮ್ಮ ಲೈಫಲ್ಲಿ ನಡೀತಾ ಹೋಗ್ತದೆ ಸರ್.
ಈ Yelahanka ಸುತ್ತಮುತ್ತ ಎಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ ನೀವು?
ಸರ್, ನಾನೊಂದು 4-5 ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಮಾಡಿದ್ದೀನಿ. ಜನ ಇದು ತಿಂಗಳ ತಿಂಗಳ ಸರ್ ಇದು ಈ ಥರ ಪ್ರೋಗ್ರಾಮ್ ನಾವು ರ್ಯಾಲಿಗಳನ್ನಾಗಲಿ ಜನರಿಗೆ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ನಾವು ಇದನ್ನು ಅಟೆಂಡ್ ಮಾಡ್ತಾ ಇರ್ತೀವಿ ಸರ್. ಇದರಿಂದ ನಮ್ಮ ಲೈಫಲ್ಲಿ ತುಂಬ ಚೇಂಜಸ್ ಆಗ್ತಾ ಹೋಗುತ್ತೆ ಸರ್.
ತುಂಬ ಧನ್ಯವಾದಗಳು.
Thank you sir, thank you.